ಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನಡೆಸೆನ್ನೆಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಭೀಮಸೇನನು ಧರ್ಮರಾಜನಿಗೆ ಹೇಳ್ತಾನೆ, ಅಣ್ಣ, ದ್ರೌಪದಿ ಹೇಳಿದ್ರಲ್ಲಿ ಏನು ತಪ್ಪಿದೆ? ನಾವು ಕೇವಲ ದೈವವಾದಿಗಳಾಗದೆ ವರ್ಣಾಶ್ರಮೋಚಿತ ಧರ್ಮವಾದ ಕ್ಷತ್ರಿಯ ಧರ್ಮವನ್ನು ಪರಿಪಾಲಿಸಲು ದ್ರೌಪದಿ ಹೇಳ್ತಾ ಇದ್ದಾಳೆ. ಅದು ನಮ್ಮ ಕರ್ತವ್ಯ ಅಲ್ಲೇನೋ? ಆಗ ಧರ್ಮರಾಜನು ಹೇಳ್ತಾನೆ, ಭೀಮ, ಎಲ್ಲವೂ ನಡೆಯುವುದು ಭಗವಂತನ ಇಚ್ಛೆಯಿಂದ ಅಲ್ಲವೇ? ಅವನು ಮಾಡಿಸುವಂತೆ ಮಾಡುವ ಗೊಂಬೆಗಳು ನಾವು. ನಮಗೆ ಸ್ವಾತಂತ್ರ್ಯ ಎಲ್ಲಿದೆ? ಸ್ವಾತಂತ್ರ್ಯ ಇಲ್ಲ ಎಂದ ಮೇಲೆ ನಾವು ಅವನು ಮಾಡಿಸಿದ ಮಾಡಿಸಿದ ಹಾಗೆ ಮಾಡಬೇಕು. ಅವನು ಹೇಗೆ ಮಾಡಿಸುತ್ತಾನೆಯೋ ಮಾಡಿಸಲಿ ಅಂತ ಹೇಳಿದಾಗ ಭೀಮ ಹೇಳ್ತಾನೆ, ಅಣ್ಣ, ಅಸ್ವತಂತ್ರನು ನಿಜ, ಪರಮಾತ್ಮನು ಸ್ವತಂತ್ರನೆಂಬುದು ಅಷ್ಟೇ ಸತ್ಯ. ಅವನೇ ಸ್ವತಂತ್ರ, ಸರ್ವಕರ್ತೃ. ಈ ಚರಾಚರವೆಲ್ಲ ಅವನ ಅಧೀನವಾಗಿದೆ. ನಾವೆಲ್ಲ ಅಸ್ವತಂತ್ರರು, ಆದರೆ ಶ್ರೀಹರಿಯ ಆಜ್ಞಾಪಾಲಕರು ನಾವು. ಅವನ ಆಜ್ಞೆಯ ಪಾಲನೆಗಾಗಿ ಪ್ರತಿಯೊಬ್ಬ ಜೀವನು ವರ್ಣಾಶ್ರಮ ವಿಹಿತವಾದ ಕರ್ಮಗಳನ್ನು ಪ್ರಯತ್ನಪೂರ್ವಕವಾಗಿ ಆಚರಿಸಲೇಬೇಕು. ಮತ್ತು ಯಾವುದು ವರ್ಣಾಶ್ರಮಕ್ಕೆ ವಿಹಿತವಲ್ಲವೋ ಅದನ್ನು ಅತ್ಯಂತ ಪ್ರಯತ್ನಪೂರ್ವಕವಾಗಿ ಬಿಡಲೇಬೇಕು. ಆಗ ಧರ್ಮರಾಜನು ಹೇಳ್ತಾನೆ, ಭೀಮ, ಜೀವನಿಗೆ ಸ್ವಾತಂತ್ರ್ಯವೇ ಇಲ್ಲವೆಂದ ಮೇಲೆ ಅವನು ವಿಧಿ ನಿಷೇಧಗಳನ್ನು ಆಚರಣೆಗೆ ತರುವುದು ಹೇಗೆ? ಆಗ ಭೀಮ ಹೇಳ್ತಾನೆ, ಸ್ವಾತಂತ್ರ್ಯವಿಲ್ಲ ನಿಜ, ಆದರೆ ಕರ್ತೃತ್ವ ಇಲ್ಲ ಎಂದವರು ಯಾರು? ಪ್ರತಿಯೊಬ್ಬ ಜೀವನು ತಾನು ಉಸಿರಾಟ, ಗಮನ ಗಮನಾದಿ ಕರ್ಮಗಳನ್ನು ಆಚರಿಸುತ್ತಿರುವುದು ಅವನ ಸಾಕ್ಷಿಗೆ ಪ್ರತ್ಯಕ್ಷ ಅನುಭವ ಬರುತ್ತದೆ. ಆದುದರಿಂದ ನಮ್ಮಲ್ಲಿ ಕರ್ತೃತ್ವ ಇದೆ ಎಂದು ಪ್ರತ್ಯಕ್ಷ ಪ್ರಮಾಣದಿಂದ ಸಿದ್ಧ ಆಗ್ತದೆ. ಈ ಪ್ರತ್ಯಕ್ಷ ಅನುಭವದ ವಿರುದ್ಧವಾಗಿ ನಾವು ನಾನು ಕರ್ತುವಲ್ಲ ಎಂದು ತಿಳಿಯುವುದು ವಿಚಾರಹೀನತೆಯಾಗಿದೆ.
ನಾನು ಬಯಸಿದಂತೆ ಎಲ್ಲ ಕಾರ್ಯಗಳು ನಡೆಯುವುದಿಲ್ಲ, ಬಯಸಿದರೂ ಮಾಡಲಾಗುವುದಿಲ್ಲ, ಬಯಸದಿದ್ದರೂ ಅನಿವಾರ್ಯವಾಗಿ ಮಾಡಬೇಕಾಗ್ತದೆ. ಈ ಘಟನೆಗಳಿಂದಲೇ ಒಬ್ಬ ಸ್ವತಂತ್ರ ವ್ಯಕ್ತಿಯು ನನ್ನನ್ನು ಪ್ರೇರಿಸ್ತಾ ಇದ್ದಾನೆ ಎಂಬ ಪ್ರಮೇಯವನ್ನು ತರ್ಕ ಮಾಡಲು ಬರುತ್ತದೆ. ಈ ಯುಕ್ತಿಗನುಸಾರವಾಗಿ ಪರಮಾತ್ಮನ ಪ್ರೇರಣೆ ನಮಗಿದೆ ಎಂದು ನಿಶ್ಚಯ ಮಾಡಬೇಕಾಗ್ತದೆ. ಜ್ಞಾನಿಗಳಾದವರು ತಮ್ಮ ಕರ್ತೃತ್ವವನ್ನು ಚೆನ್ನಾಗಿ ತಿಳಿದುಕೊಂಡು ವರ್ಣಾಶ್ರಮೋಚಿತ ಕಾರ್ಯ ಆಚರಣೆಗಳನ್ನ ತಪ್ಪದೇ ಮಾಡ್ತಾರೆ ಹಾಗೂ ಪರಮಾತ್ಮನ ಅನುಗ್ರಹದಿಂದ ಉತ್ತಮವಾದ ಗತಿಯನ್ನು ಪಡಿತಾರೆ. ಆಗ ಧರ್ಮರಾಜನು ಹೇಳ್ತಾನೆ, ಭೀಮಾ, ತೇನ ವಿನಾ ತೃಣಮಪಿ ನ ಚಲತಿ ಎಂದರೆ ಅವನ ಇಚ್ಛೆ ಇಲ್ಲದೆ ಹುಲ್ಲು ಕಡ್ಡಿಯೂ ಸಹ ಅಲ್ಲ ಅಲ ಅಲುಗಾಡುವುದಿಲ್ಲ ಎಂಬ ಪ್ರಮಾಣ ಇದೆಯಲ್ಲ, ಇದನ್ನೇ ಶಾಸ್ತ್ರದ ಆಜ್ಞೆ ಎಂದು ನಂಬಿ ದೇವರು ಮಾಡಿಸಿದಂತೆ ಆಗಲಿ ಎಂದು ನಿಶ್ಚಯಿಸಿ ಎಲ್ಲವನ್ನು ದೇವರ ಭರವಸೆಯ ಮೇಲೆ ಬಿಟ್ಟು ಸುಮ್ಮನೆ ಕುಳಿತರಾಯ್ತಲ್ಲ. ಸ್ವತಂತ್ರ ಕರ್ತೃವಾದ ಪರಮಾತ್ಮನು ನಮ್ಮ ಕಡೆಯಿಂದ ಕರ್ಮವನ್ನು ಮಾಡಿಸಿಯೇ ಮಾಡಿಸ್ತಾನೆ. ಅವನೇ ಮಾಡಿಸುವಾಗ ನಾನೇಕೆ ವ್ಯರ್ಥ ಶ್ರಮ ಪಡಲಿ? ಇಂತಹ ನಂಬಿಕೆ ದೇವರಲ್ಲಿ ಮಾಡಿದರೆ ತಪ್ಪೇನು ಅಂತ ಕೇಳಿದಾಗ ಭೀಮ ಹೇಳ್ತಾನೆ, ಅಣ್ಣ, ಇದು ಮೂಢನಂಬಿಕೆ. ನಾವೆಲ್ಲ ಜೀವರು ಚೇತನರು. ಜ್ಞಾನ ಇಚ್ಛಾಕ್ರಿಯೆಗಳು ನಮ್ಮ ಹುಟ್ಟು ಸ್ವಭಾವವಾಗಿದೆ. ದೇವರು ಕೊಟ್ಟ ವಿವೇಕವನ್ನು ಸರಿಯಾಗಿ ಉಪಯೋಗಿಸಿ ದೇವರ ಆಜ್ಞೆಯೆಂದು ಅನಿಸಿದ ವರ್ಣ ವರ್ಣಾಶ್ರಮೋಚಿತ ಸತ್ಕಾರ್ಯಗಳನ್ನು ಮಾಡಲು ಪ್ರಯತ್ನಶೀಲರಾಗಬೇಕು. ಆಗ ಪರಮಾತ್ಮನು ನಮ್ಮನ್ನು ಸನ್ಮಾರ್ಗದಲ್ಲಿ ಪ್ರೇರಿಸ್ತಾನೆ. ಆದರೆ ಅಜ್ಞಾನಿಗಳು ಈ ಸಂಕೇತವನ್ನು ಅರ್ಥ ಮಾಡಿಕೊಳ್ಳದೆ ಆಲಸ್ಯದಿಂದ ಎಲ್ಲವೂ ದೈವ ಮಾಡಿದಂತಾಗಲಿ ಎಂದು ಹೇಳುತ್ತಾ ಸವರ್ಣಾಶ್ರಮೋಚಿತ ಕರ್ತವ್ಯ ಕರ್ಮಗಳನ್ನು ಬಿಟ್ಟು ನಿಷ್ಕ್ರಿಯರಾಗ್ತಾರೆ. ಅವರಿಗೆ ದೇವರ ಮೇಲೆ ನಿಜವಾದ ನಂಬಿಕೆ ಇರುವುದಿಲ್ಲ. ತಮ್ಮ ಆಲಸ್ಯ ಹಾಗೂ ನಿಷ್ಕ್ರಿಯತೆಗೆ ದೈವದ ಹೆಸರನ್ನು ಕೊಡ್ತಾರೆ. ಕರ್ಮಹೀನರಾಗಿ ತಾಮಸಿಗಳು ಹೊಂದುವ ದುರ್ಗತಿಯನ್ನು ಹೊಂದ್ತಾರೆ. ಇಹಪರಗಳಲ್ಲಿ ದುಃಖವನ್ನೇ ಹೊಂದ್ತಾರೆ. ಇಂಥವರ ಹಿಂದೆ ಬೀಳದೆ, ಇಂಥವರನ್ನು ಅನುಸರಿಸದೆ ಸವರ್ಣಾಶ್ರಮೋಚಿತ ಕರ್ಮಗಳನ್ನು ಮಾಡಲೇಬೇಕು.
ನಾನು ಸ್ವತಂತ್ರ ಎಂದು ನಂಬುವುದು ಅಥವಾ ಅಂತಹ ಭ್ರಮೆಗೆ ಒಳಗಾಗುವುದು ಹೇಗೆ ದುರ್ಗತಿಗೆ ಕಾರಣವೋ ಅದೇ ರೀತಿಯಾಗಿ ನಾನು ಸರ್ವಥಾ ಅಕ ಅಕರ್ತೃ ಎಂದು ತಿಳಿದು ಅಕರ್ಮಣ್ಯನಾಗುವುದು ಸಹ ದುರ್ಗತಿಗೆ ಕಾರಣವಾಗಿದೆ. ಜನೋ ಶುಭೋ ದೈವಮಿತ್ಯೇವ ಮತ್ವಾ ಹಿತ್ವಾ ಸ್ವಕಂ ಕರ್ಮಗತಿಂ ಚ ತಾಮಸೀಂ ಪ್ರಯಾತಿ ತಸ್ಮಾತ್ ಕಾರ್ಯಮೇವ ಸ್ವಕರ್ಮ ಅಂಥೇಳಿ ಮಹಾಭಾರತ ತಾತ್ಪರ್ಯನಿರ್ಣಯದಲ್ಲಿ ಬಂದಿದೆ. ಆಗ ಧರ್ಮರಾಜನು ಹೇಳ್ತಾನೆ, ನಮಗೆ ಕ್ರಿಯೆಗಳಲ್ಲಿ ಸ್ವಾತಂತ್ರ್ಯವಿಲ್ಲ ಅಂದ ಮೇಲೆ ನಮಗೆ ಕ್ರಿಯೆಗಳಲ್ಲಿ ಸ್ವಾತಂತ್ರ್ಯವಿಲ್ಲ, ಆದರೆ ಕರ್ತೃತ್ವವಿದೆ. ಇವೆರಡು ಪರಸ್ಪರ ವಿರುದ್ಧ ಧ್ರುವಗಳಲ್ಲೇನು? ನಿಮ್ಮನ್ನು ಸೆರೆಮನೆಯಲ್ಲಿಟ್ಟು ಕೈಕಾಲುಗಳನ್ನು ಕಟ್ಟಿ ಹಾಕಿದ್ದೇವೆ, ಆದರೂ ನೀವು ಹಗಲಿರುಳು ದುಡಿಯಬೇಕು ಎಂದರೆ ಹೇಗೆ ಸಾಧ್ಯ? ಆಗ ಭೀಮನು ಹೇಳ್ತಾನೆ, ಅಣ್ಣ, ಇದು ವಾಸ್ತವ ಸ್ಥಿತಿ, ಆದರೆ ಸೆರೆಮನೆ ಉದಾಹರಣೆಯಲ್ಲಿ ಸ್ವಲ್ಪ ಬದಲಾವಣೆ ಇದೆ. ನಾವು ಸೆರೆಮನೆಯಲ್ಲಿರುವುದು ನಿಜ, ಆದರೆ ಕೈಕಾಲು ಕಟ್ಟಿ ಹಾಕಿಲ್ಲ, ಆದರೆ ಹೊರಗೂ ಹೋಗುವಂತಿಲ್ಲ. ಇಲ್ಲಿ ಕಾರಾಗೃಹದ ಯಜಮಾನನ ಆಜ್ಞೆಯ ಪರಿಪಾಲನೆಯ ಪರಿಪಾಲನೆ ಅನಿವಾರ್ಯವಾಗಿದೆ. ಕಾರಾಗೃಹದಲ್ಲಿ ಸ್ವಾತಂತ್ರ್ಯವಿರುವುದಿಲ್ಲ, ಆದರೆ ಅಲ್ಲಿ ವಿಧಿಸಿದ ಕರ್ತವ್ಯಗಳನ್ನು ನಿರ್ವಹಿಸಿದರೆ ಮಾತ್ರ ಊಟ ಬಟ್ಟೆ ಸಿಗ್ತದೆ. ಸಂಸಾರ ಇದೊಂದು ಕಾರಾಗೃಹ. ಇಲ್ಲಿ ನಾವು ಕಾರಾಗೃಹದ ಯಜಮಾನನಾದ ವಿಷ್ಣುವಿನ ಅಧೀನದಲ್ಲಿ ಇರುವೆವು ಎಂಬ ಪ್ರಜ್ಞೆ ನಮಗಿರಬೇಕು. ಅವನು ಹಾಕಿಕೊಟ್ಟ ನಮಗೆ ಯೋಗ್ಯವಾದ ಸ್ವವರ್ಣಾಶ್ರಮೋಚಿತ ಕರ್ಮಗಳು ಆಚರಣೆ ಮಾಡುವುದು ಸುಖದಾಯಕವಾಗಿ ಸುಖದಾಯಕವಾಗಿದೆ. ಅವನ ಆಜ್ಞೆಯ ವಿರುದ್ಧ ಹೋದರೆ ಹೊಡೆತಗಳು ತಪ್ಪಿದ್ದಲ್ಲ. ಈ ರೀತಿಯ ನಿಯಮ ಪರಿಪಾಲನೆ ರೂಪ ಕರ್ತೃತ್ವವು ಪ್ರತ್ಯಕ್ಷದಿಂದ ಸಿದ್ಧವಾಗಿದೆ. ಈ ಕರ್ತವ್ಯವನ್ನು ನಿರ್ವಹಿಸುತ್ತಾ ಒಂದು ವೇಳೆ ನಾನು ಈ ಅಧಿಕಾರಿಯ ಅಧೀನದಲ್ಲಿ ಇಲ್ಲದಿದ್ದರೆ ನಾನು ಈ ಕಾರಾಗೃಹದಲ್ಲಿ ಬದ್ಧನಾಗುತ್ತಿರಲಿಲ್ಲ. ಈಗ ಅವನ ಅಧೀನದಲ್ಲಿದ್ದೇವೆ. ಅವನು ಹೇಳಿದಂತೆ ಕರ್ವ ಕರ್ತವ್ಯವನ್ನು ನಿರ್ವಹಿಸಿದರೆ ಆ ಅಧಿಕಾರಿಯು ನಮ್ಮನ್ನು ಬೇಗನೆ ಬಿಡುಗಡೆ ಮಾಡುವನು ಎಂದು ಆ ಕಾರಾಗೃಹದಿಂದ ಮುಕ್ತರಾದವರು ಹೇಳಿದ ಮಾತುಗಳಿವು. ಅವು ನಮಗೆ ಉದಾಹರಣೆಯಾಗಿವೆ. ಅವರು ಹೇಳಿದಂತೆ ಹೇಳಿದ ಮಾತಿನಂತೆ ನಾವು ಬೇಗನೆ ಮುಕ್ತರಾಗಲು ಅಧಿಕಾರಿಯು ಹೇಳಿದಂತಹ ಕರ್ತವ್ಯಗಳನ್ನು ನಿರ್ವಹಿಸಬೇಕು.
ಧರ್ಮರಾಜನ್ ಕೇಳ್ತಾನೆ, ಭೀಮ, ಜೀವಕರ್ತೃತ್ವ ಮತ್ತು ಶ್ರೀಹರಿಯ ಅಧೀನತ್ವ ಇವೆರಡು ಪ್ರಮಾಣಗಳಿಂದ ಹೇಗೆ ಸಿದ್ಧವಾಗುತ್ತವೆ ತಿಳಿಸಿ ಹೇಳುತ್ತೀಯಾ? ಆಗ ಹೇಳ್ತಾನೆ, ನನ್ನ ಕೈಕಾಲು ಮೊದಲಾದ ಕರ್ಮೇಂದ್ರಿಯ ಜ್ಞಾನೇಂದ್ರಿಯಗಳಿಂದ ನಾನು ನಡೆಯುತ್ತಿದ್ದೇನೆ, ತಿನ್ನುತ್ತೇನೆ, ನೋಡುತ್ತೇನೆ ಎಂಬ ಕ್ರಿಯೆಗಳನ್ನು ಅನುಭವಿಸುತ್ತಿರುವುದರಿಂದ ನನ್ನಲ್ಲಿ ಕರ್ತೃತ್ವ ಅಂದರೆ ಕ್ರಿಯಾಶಕ್ತಿ ಇದೆ ಎಂದು ಪ್ರತ್ಯಕ್ಷ ಸಿದ್ಧ. ಜೀವನು ಯಜ್ಞ ಯಾಗಾದಿ ಯಾಗಾದಿಗಳ ಕರ್ ಕರ್ತೃವಾಗಿದ್ದಾನೆ, ಏಕೆಂದರೆ ಯಜ್ಞದ ಫಲವನ್ನು ಅವನೇ ಉಣ್ಣುತ್ತಾನೆ. ಜೀವನು ಜೀವನ ಕರ್ತೃತ್ವವು ಸಿದ್ಧವಾಗುತ್ತದೆ. ಜೀವನದಲ್ಲಿ ಇರುವ ಕರ್ತೃತ್ವ ಭೋಕ್ತೃತ್ವಗಳು ವಿಷ್ಣುವಿನ ಅಧೀನವಾಗಿದೆ. ಜೀವನಲ್ಲಿರುವ ಕರ್ತೃತ್ವಾದಿಗಳು ಜಗತ್ಸೃಷ್ಟಿ ಕರ್ತೃವಾದ ಪರಮಾತ್ಮನ ಅಧೀನವಾಗಿದೆ. ಭಗವಂತನೇ, ನಿನ್ನ ಹೊರತು ಜಗತ್ ಜಗದಲ್ಲಿ ಯಾವ ಕ್ರಿಯೆಗಳು ನಡೆಯುವುದಿಲ್ಲ ಎಂಬ ಆಗಮ ಪ್ರಮಾಣಗಳು ಪರಮಾತ್ಮ ಸ್ವತಂತ್ರ, ಈ ಜೀವ ಅಸ್ವತಂತ್ರ ಅಂತ ಹೇಳ್ತದೆ. ಆದ್ದರಿಂದ ಜೀವನ ಕರ್ತೃತ್ವ ಹಾಗೂ ಅಸ್ವತಂತ್ರಗಳು ಅಸ್ವಾತಂತ್ರ್ಯಗಳು ಪ್ರತ್ಯಕ್ಷ ಅನುಮಾನ ಆಗಮ ಪ್ರಮಾಣಗಳಿಂದ ಸಿದ್ಧವಾಗುವುದರಿಂದ ಇವೆರಡೂ ಪ್ರಮೇಯಗಳನ್ನು ಮರೆಯದೆ ಬಿಡದೆ ಜ್ಞಾನಿಯಾದವನು ಜಗವೆಲ್ಲ ಶ್ರೀಹರಿಯಿಂದ ಪ್ರೇರಿತ ಎಂದು ನಿಶ್ಚಯಿಸಿ ಸ್ವವಿಹಿತ ಕರ್ಮಗಳನ್ನು ಭಕ್ತಿಯಿಂದ ಮಾಡುತ್ತಾ ಇದೇ ಶ್ರೀಹರಿಯ ಆಧಾ ಆರಾಧನೆ ಎಂದು ತಿಳಿಯಬೇಕು. ವಿಷ್ಣೋರ್ವಶೇ ತನ್ನ ಹೇಯಂ ದ್ವಯಂ ಚ ಜಾನನ್ ವಿದ್ವಾನ್ ಕುರುತೆ ಕಾರ್ಯಕರ್ಮ ತತ್ಪ್ರೇರಕಂ ವಿಷ್ಣುಮೇ ವಾಭಿಜಾನಾನ್ ಭವೇತ್ ಪ್ರಮಾಣ ತ್ರಿತಯಾನುಗಾಮಿ. ಮಹಾಭಾರತ ತಾತ್ಪರ್ಯದಲ್ಲಿ ಬಂದಿದೆ. ಅಣ್ಣ, ಜೀವನಿಗೆ ಕರ್ತೃತ್ವ ಇದೆ, ಆದರೆ ಸ್ವಾತಂತ್ರ್ಯವಿಲ್ಲ. ಇವೆರಡೂ ವಿಷಯಗಳಿಗೆ ಪ್ರತ್ಯಕ್ಷ, ಅನುಮಾನ, ಆಗಮ ಈ ಮೂರು ಪ್ರಮಾಣಗಳಿವೆ. ನಾನು ನಡೆದಾಡುತ್ತೇನೆ, ಮಾತನಾಡುತ್ತೇನೆ, ನೋಡುತ್ತೇನೆ, ಇವೆಲ್ಲ ಅನುಭವಗಳು ನಮ್ಮ ಸಾಕ್ಷಿಗೆ ಸಿದ್ಧವಾದ ಅನುಭವಗಳು. ಇದಕ್ಕೆ ಬೇರೆ ಪ್ರಮಾಣ ಬೇಕಾಗಿಲ್ಲ, ಇದು ಪ್ರತ್ಯಕ್ಷದಿಂದಲೇ ಸಿದ್ಧವಾಗಿದೆ. ಇನ್ನು ನಾನೇ ಅಡಿಗೆಯನ್ನು ಮಾಡುತ್ತಿದ್ದೇನೆ, ಆದ್ದರಿಂದ ಆ ಅಡಿಗೆಯ ಕರ್ತೃ ನಾನೇ. ಏಕೆಂದರೆ ನಾನು ಮಾಡಿದ ಅಡಿಗೆಯ ಫಲವನ್ನು ನಾನೇ ಉಣ್ಣುವುದರಿಂದ ನಾನೇ ಕರ್ತ ಎಂಬುದು ಅನುಮಾನದಿಂದ ಸಿದ್ಧವಾಗ್ತದೆ.
ಆನಂತರ ಕರ್ತಾಶಾಸ್ತ್ರಾತ್ವತ್ತಾತ್ ಎಂಬ ಬ್ರಹ್ಮಸೂತ್ರ ಪ್ರಮಾಣದಿಂದ ಜೀವನ ಕರ್ತೃತ್ವವು ಸಿದ್ಧವಾಗುತ್ತದೆ. ಆನಂತರ ನರತೆ ತ್ವತ್ಕ್ರಿಯತೆ ಕಿಂಚನ ಹರೇ ಎಂಬ ವೇದದ ಪ್ರಮಾಣದಿಂದ ಜೀವನಿಗೆ ಸ್ವತಂತ್ರ ಕರ್ತೃತ್ವ ಇಲ್ಲ ಎಂದು ಸಿದ್ಧವಾಗುತ್ತದೆ. ತಿಳುವಳಿಕೆ ಇಲ್ಲದಂತಹ ಜನರು ಪ್ರತ್ಯಕ್ಷದಿಂದ ಸಿದ್ಧವಾದ ಜೀವನಲ್ಲಿರುವ ಕರ್ತೃತ್ವವನ್ನು ಬಿಟ್ಟು ದೈವವೇ ಕರ್ತೃ ಎಂದು ತನ್ನ ನಿತ್ಯ ನೈಮಿತ್ತಿಕ ಕರ್ಮಗಳನ್ನು ಬಿಟ್ಟು ಪಾಪಕ್ಕೆ ಗುರಿಯಾಗ್ತಾರೆ. ಜ್ಞಾನಿಯಾದವನು ಮಾತ್ರ ಜ್ಞಾನ ಇಚ್ಛಾಕ್ರಿಯೆಗಳು ತನ್ನಲ್ಲಿರುವುದರಿಂದ ನಾನು ಕರ್ತ, ಆದರೆ ನನಗೆ ಭಗವಂತನ ಪ್ರೇರಣೆ ಅವಶ್ಯಕತೆ ಇದೆ, ಆದ್ದರಿಂದ ಭಗವಂತನು ಹೇಳಿದ ಸ್ವವರ್ಣಾಶ್ರಮೋಚಿತ ಕರ್ತವ್ಯಗಳಲ್ಲಿ ಆಸಕ್ತಿಯನ್ನು ತೋರಿದರೆ ಪರಮಾತ್ಮನು ನನ್ನಲ್ಲಿ ನಿಂತು ನನ್ನ ನಾಮಕನು, ನನ್ನ ನಿಯಾಮಕನು, ನನಗೆ ಪ್ರೇರಕನೂ ಆಗಿ ಎಲ್ಲ ಕರ್ಮಗಳನ್ನು ಮಾಡಿಸುತ್ತಾನೆ. ಆದ್ದರಿಂದ ದೇವರು ಮಾಡಿಸಿದಾಗ ಕೆಲಸ ಮಾಡುವೆನು ಎಂಬುದು ಆಲಸ್ಯಪೂರ್ಣ ಹೇಡಿತನದ ಮಾತು ಆಗುತ್ತದೆ. ಆದ್ದರಿಂದ ದೇವರು ನನಗೆ ಮಾನವ ಶರೀರವನ್ನು ಕೊಟ್ಟಿದ್ದಾನೆ, ಇಂದ್ರಿಯಗಳನ್ನು ಕೊಟ್ಟಿದ್ದಾನೆ, ಆದ್ದರಿಂದ ಸತ್ಕರ್ಮ ಮಾಡಲು ಇವೆಲ್ಲ ಸಾಧನಗಳನ್ನು ಕಲ್ಪಿಸಿದ್ದಾನೆ ಎಂದು ಭಗವಂತನ ಪ್ರೇರಣೆಯನ್ನು ನೆನೆದು ತನ್ನ ವರ್ಣವಾಶ್ ವರ್ಣಾಶ್ರಮೋಚಿತ ಕರ್ಮಗಳನ್ನು ಮಾಡಲೇಬೇಕು. ಆಗ ಪುನಃ ಧರ್ಮರಾಜನು ಕೇಳ್ತಾನೆ, ಹಾಗಾದರೆ ಅಂದರೆ ದೇವರು ಎಲ್ಲರಿಗೂ ಸನ್ಮಾರ್ಗದಲ್ಲಿ ಏಕೆ ಪ್ರೇರಿಸಬಾರ್ದು? ಕೆಲವರಿಗೆ ಒಳ್ಳೆಯ ಕಾರ್ಯದಲ್ಲಿ ಪ್ರೇರಿಸ್ತಾನೆ, ಕೆಲವರಿಗೆ ಕಲ್ ಕೆಟ್ಟ ಕಾರ್ಯದಲ್ಲಿ ಪ್ರೇರಿಸ್ತಾನೆ, ಈ ಭೇದ ಭಾವ ಏಕೆ ಅಂತ ಕೇಳಿದಾಗ ಭೀಮಸೇನ ಹೇಳ್ತಾನೆ, ಅಣ್ಣ, ಪ್ರತಿಯೊಬ್ಬ ಚೇತನನಿಗೆ ಸ್ವರೂಪ ಯೋಗ್ಯತೆ, ಅನಾದಿ ಕರ್ಮಫಲ, ಪ್ರಯತ್ನ ಇವು ಅವನ ಜನ್ಮದ ಜೊತೆಯಲ್ಲಿ ಬರ್ತವೆ. ಭಗವಂತನು ಪ್ರತಿಯೊಬ್ಬ ಜೀವನ ಜೊತೆಗೆ ಯೋಗ್ಯತೆ ಹಾಗೂ ಹಿಂದಿನ ಕರ್ಮಗಳನ್ನು ನೋಡಿ ಆ ಕರ್ಮಫಲಕ್ಕೆ ಅನುಸಾರವಾಗಿ ಅವನಿಗೆ ಪ್ರೇರಣೆ ಮಾಡ್ತಾನೆ, ಪ್ರೇರಿಸ್ತಾನೆ. ಆ ಭಗವಂತನ ಪ್ರೇರಣೆಯನ್ನು ಅರ್ಥ ಮಾಡಿಕೊಂಡು ನಾವು ಪ್ರಯತ್ನಪೂರ್ವಕವಾಗಿ ಮುಂದುವರೆದರೆ ಪರಮಾತ್ಮನು ಅದೇ ಮಾರ್ಗದಲ್ಲಿ ನಮಗೆ ಪ್ರೇರಣೆ ಮಾಡುತ್ತಾ ಶಕ್ತಿ ಕೊಟ್ಟು ಉದ್ಧಾರ ಮಾಡ್ತಾನೆ. ಉದಾಹರಣೆಗೆ ಅಣ್ಣ, ನಮ್ಮ ನಿಮ್ಮ ಯೋಗ್ಯತೆ ಚೆನ್ನಾಗಿದೆ, ಆದ್ದರಿಂದ ನಮ್ಮನ್ನು ಕುರುಕುಲದಂತಹ ಶ್ರೇಷ್ಠ ಕುಲದಲ್ಲಿ ಹುಟ್ಟಿಸಿದ್ದಾನೆ. ನಮ್ಮ ಅನಾದಿ ಕರ್ಮ ಚೆನ್ನಾಗಿತ್ತು, ಆದ್ದರಿಂದ ನಮಗೆ ಕೃಷ್ಣನಂತಹ ಸಹಾಯಕನು, ವೇದವ್ಯಾಸರಂತಹ ಗುರುಗಳು ಸಿಕ್ಕಿದ್ದಾರೆ.
ಇದರಿಂದ ನಾವು ಕ್ಷತ್ರಿಯರು, ಕ್ಷತ್ರಿಯ ಕರ್ಮಗಳಾದ ಧರ್ಮ ಸಂರಕ್ಷಣೆ, ದುಷ್ಟ ನಿಗ್ರಹ ಹಾಗೂ ಸಂರ ಸಜ್ಜನರ ಸಂರಕ್ಷಣೆ ನಮ್ಮ ಕರ್ತವ್ಯವಾಗಿದೆ ಎಂದು ತಿಳಿದು ಪ್ರಜಾರಕ್ಷಣೆಗಾಗಿ ಬೇಗನೆ ನಮ್ಮ ರಾಜ್ಯವನ್ನು ತಿರುಗಿ ಪಡೆದು ನಮ್ಮ ಕಾರ್ಯದಲ್ಲಿ ನಾವು ತೊಡಗಬೇಕು ಎಂಬುದೇ ಭಗವಂತನ ಇಚ್ಛೆಯಾಗಿದೆ. ಆ ದಾರಿಯಲ್ಲಿ ನಾವು ಪ್ರಯತ್ನ ಪ್ರಯತ್ನವನ್ನು ಪ್ರಾರಂಭ ಮಾಡಿದರೆ ಪರಮಾತ್ಮನು ಪ್ರೇರಕನಾಗಿ ಶಕ್ತಿಯನ್ನು ಕೊಟ್ಟು ನಮ್ಮ ಕಡೆಯಿಂದ ಕ್ಷತ್ರಿಯೋಚಿತ ಕರ್ಮಗಳನ್ನು ಮಾಡಿಸ್ತಾನೆ. ಈಗ ನಾವು ನಮ್ಮ ರಾಜ್ಯವನ್ನು ಪಡೆಯುವ ಪ್ರಯತ್ನವನ್ನು ಮಾಡದೆ ದೇವರು ಮಾಡಿಸಿದಂತಾಗಲಿ ಎಂದು ಆಲಸಿಗಳಾದರೆ, ಆಲಸಿಗಳಾಗಿ ಕುಳಿತರೆ ದೇವರು ನಮಗೆ ಸಹಾಯ ಮಾಡುವುದಿಲ್ಲ. ಆಗ ನಮ್ಮ ರಾಜ್ಯವೂ ಸಿಗುವುದಿಲ್ಲ. ಜೀವಿತ ಇರುವವರೆಗೂ ಈ ಕಾಡಿನಲ್ಲೇ ಕುಳಿತುಕೊಳ್ಳಬೇಕಾಗುತ್ತೆ. ಪ್ರಯತ್ನವಿಲ್ಲದಿದ್ದರೆ ಇಲ್ಲೇ ಕಾಡಿನಲ್ಲಿಯೇ ಕೊನೆಯವರೆಗೂ ಇರಬೇಕಾಗ್ತದೆ. ಆಗ ಧರ್ಮರಾಜನು ಏನು ಪ್ರಶ್ನೆ ಮಾಡಿದ, ಭೀಮನು ಏನು ಉತ್ತರಿಸಿದ ಅನ್ನೋದನ್ನು ನಾಳಿನ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.